ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಇ-ಸ್ವತ್ತು ದಿಶಾಂಕ್ ಇಂಟಿಗ್ರೇಷನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಿಶಾಂಕ್ ಅಂದರೆ ಅದೊಂದು ಮೊಬೈಲ್ ಆ್ಯಪ್. ಇದನ್ನು ಪ್ಲೇಸ್ಟೋರ್ನಲ್ಲಿ ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು. ದಿಶಾಂಕ್ ಆ್ಯಪ್ ಲಿಂಕ್ನ ನಾನು ನನ್ನ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ಆ ಲಿಂಕ್ನ ಓಪನ್ ಮಾಡಿಕೊಂಡು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಈಗ ಈ ಸತ್ತದಲ್ಲಿ ಪಿ ಡಿ ಒ ಲಾಗಿನ್ನ ಓಪನ್ ಮಾಡಿ ಅಲ್ಲಿ ಬಳಕೆದಾರ ಎಂಬ ಆಪ್ಷನ್ನಲ್ಲಿ ದಿಶಾಂಕ್ ಯೂಸರ್ ಎಂಟ್ರಿ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ರೋಲ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅಂದರೆ P D O, S D A ಹಾಗೂ ಸೆಕ್ರೆಟ್ರಿ ಈ ರೀತಿ ಮೂರು ರೋಲ್ನ ಸೆಲೆಕ್ಟ್ ಮಾಡಿಕೊಂಡು ಮೊಬೈಲ್ನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಎಂಟರ್ ಮೊಬೈಲ್ ನಂಬರಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ ಸೆಂಟ್ ಒ ಟಿ ಪಿ ಅಂತ ಕೊಟ್ಟ ನಂತರ ನಿಮಗೊಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡಿ. ಎಂಟರ್ ಮೊಬೈಲ್ I D ಕಾಲಮ್ನಲ್ಲಿ ನಿಮ್ಮ ಮೊಬೈಲ್ನ I M I ನಂಬರ್ನ ಎಂಟ್ರಿ ಮಾಡಿ ಇಲ್ಲಿ ಅಪ್ಡೇಟ್ ಕೊಡಿ. ಅಪ್ಡೇಟ್ ಕೊಟ್ಟಾದ ನಂತರ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರುತ್ತೆ. ಈ ರೀತಿ ಮೊಬೈಲ್ ರಿಜಿಸ್ಟ್ರೇಷನ್ ಆದ ನಂತರ ನ್ಯೂ ಪ್ರಾಪರ್ಟಿ ಕ್ರಿಯೇಷನ್ಗೆ ಹೋಗೋಣ. ಇಲ್ಲಿ ನೀವು ಎಸ್ ಡಿ ಎ ಲಾಗಿನ್ನ ಓಪನ್ ಮಾಡಿಬಿಟ್ಟು ಹೊಸದಾಗಿ ಆಸ್ತಿ ವಿವರಗಳ ಸೇರ್ಪಡೆ ಎಂಬ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತೆ. ಅಲ್ಲಿ ಆಸ್ತಿಯ ವರ್ಗ ಗಾಂವ್ಟಾನ ಅಂತಲೇ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಉಳಿದಿದ್ದೆಲ್ಲ ಮೊದಲು ಯಾವ ರೀತಿ ಎಂಟ್ರಿ ಮಾಡ್ತೀರಾ ಅದೇ ರೀತಿ ಎಂಟ್ರಿ ಮಾಡ್ಕೊಳ್ತೀರಾ. ಸರ್ವಿಸ್ ಸ್ಕೆಚ್ ಫೀಸ್ ಇಲ್ಲಿ ಟೂ ಹಂಡ್ರೆಡ್ ರುಪೀಸ್ನ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಅಂದರೆ ಪಿ ಟೂದಲ್ಲಿ ರಿಸಿಪ್ಟ್ ತೆಗೆದು ಆ ಅಮೌಂಟ್ನ ಇಲ್ಲಿ ಎಂಟ್ರಿ ಮಾಡ್ಕೋಬೇಕು. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಏನೆಂದರೆ, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕಾದ್ರೆ ಮಾತ್ರ ಗುರುತಿಸುವ ದಾಖಲೆಗಳಲ್ಲಿ ಯಾವುದೇ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬಾರ್ದು. ಈ ರೀತಿ ಎಲ್ಲ ಡೀಟೇಲ್ಸ್ನ ಅಪ್ಡೇಟ್ ಮಾಡ್ತೀರಾ. ಅದರ ನಂತರ ಗುರುತಿಸುವ ದಾಖಲೆಗೆ ಆಪ್ಷನ್ಗೆ ಹೋಗ್ತೀರಾ. ಆ ಗುರುತಿಸುವ ದಾಖಲೆಗಳಲ್ಲಿ ಯಾವುದೇ ರೀತಿ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬಾರ್ದು. ಅಪ್ಲೋಡ್ ಮಾಡ್ದೇ ಉಳಿಸಿ ಅಂತ ಕೊಡಬೇಕು. ಈ ರೀತಿ ಉಳಿಸಿ ಕೊಟ್ಟಾದ ನಂತರ ಅದು ಆಟೋಮೆಟಿಕ್ಕಾಗಿ ದಿಶಾಂಕ್ ಆ್ಯಪ್ಗೆ ಸೆಂಡ್ ಆಗಿರುತ್ತೆ. ಉಳಿಸಿ ಕೊಟ್ಟಾಗ ಅದೊಂದು ರೆಫರೆನ್ಸ್ ನಂಬರ್ ಜನ್ರೇಟ್ ಆಗಿರುತ್ತೆ. ದಿಶಾಂಕ್ ಆ್ಯಪಲ್ಲಿ ಡಿಸ್ಪ್ಲೇ ಆಗಿಲ್ಲ ಅಂದರೆ ಎಸ್ ಡಿ ಲಾಗಿನ್ನಲ್ಲಿ ದಿಶಾಂಕ್ ಪ್ರಾಪರ್ಟೀಸ್ ಅಂತೇಳಿ ಒಂದು ಆಪ್ಷನ್ ಇದೆ. ಅಲ್ಲಿ ಸೆಂಡ್ ಟು ದಿಶಾಂಕ್ ಅಂತ ಕ್ಲಿಕ್ ಮಾಡಿದರೆ ದಿಶಾಂಕ್ ಆ್ಯಪಿಗೆ ಸೆಂಡ್ ಆಗುತ್ತೆ. ನೆಕ್ಸ್ಟ್ ಮೊಬೈಲ್ ಆ್ಯಪ್ನಲ್ಲಿ ಮೊಬೈಲ್ ಆ್ಯಪ್ ಓಪನ್ ಮಾಡಿ ಈ ಸ್ವತ್ತು ಲಾಗಿನ್ನಲ್ಲಿ ಯಾವ ರೀತಿ ನೀವು ಮೊಬೈಲ್ ನಂಬರ್ ಮತ್ತು I M I number hockey registration ಆಗಿದ್ದೀರೋ ಅದೇ ರೀತಿ ಇಲ್ಲೂ ಕೂಡ ಮೊಬೈಲ್ ನಂಬರ್ ಮತ್ತು I M I number hockey register ಆಗಬೇಕಾಗತ್ತೆ. ಇದು ಒನ್ ಟೈಮ್ ಪ್ರೊಸೆಸ್ ಮಾತ್ರ ಇರುತ್ತೆ. ಅದ ನಂತರ ನೀವು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಹಾಕಿ ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ. ಇಲ್ಲಿ ಪೆಂಡಿಂಗ್ ಅಪ್ಲಿಕೇಶನ್ ಲಿಸ್ಟಲ್ಲಿ ಏನು ತೋರಿಸ್ತಾ ಇರುವ ಪ್ರಾಪರ್ಟಿ ನಂಬರ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೀವು ಏನು ಈ ಸ್ವತ್ತದಲ್ಲಿ ಎಂಟ್ರಿ ಮಾಡಿರ್ತೀರ ಟೋಟಲ್ ಅದೇ ಡೀಟೇಲ್ಸ್ ಇಲ್ಲಿ ಕೂಡ ಡಿಸ್ಪ್ಲೇ ಆಗುತ್ತೆ, ಅದನ್ನು ನೀವು ನೋಡ್ಕೋಬಹುದು. ಅದ ನಂತರ ರಿಮಾರ್ಕ್ಸ್ ಎಂಟ್ರಿ ಮಾಡಿ.
ಅದ ನಂತರ ನೀವು ಪ್ರಾಪರ್ಟಿ ಇರುವ ಜಾಗಕ್ಕೆ ಹೋಗಿ ಅಲ್ಲಿ ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಫೋಟೋನ ಕ್ಯಾಪ್ಚರ್ ಮಾಡ್ಕೋಬೇಕು. ಫೋಟೋ ಕ್ಯಾಪ್ಚರ್ ಮಾಡಿದ ನಂತರ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಿ. ಅದ ನಂತರ ಮ್ಯಾಪ್ ಓಪನ್ ಆಗುತ್ತೆ. ಈ ಮ್ಯಾಪಲ್ಲಿ ನೀವು ಏನು ಮಾಡಬೇಕಂತಂದರೆ ಆ ಪರ್ಟಿಕ್ಯುಲರ್ ಪ್ರಾಪರ್ಟಿ ಇರುವ ಜಾಗಕ್ಕೆ ಹೋಗಿ ಅಲ್ಲಿ ಕೊನೆಯ ಜಾಗದಲ್ಲಿ ಹೋಗಿ ಪಾಯಿಂಟ್ನ ಮಾರ್ಕ್ ಮಾಡ್ಕೋಬೇಕು. ಅದೇ ರೀತಿ ಎಲ್ಲ ಪಾಯಿಂಟ್ನ ಮಾರ್ಕ್ ಮಾಡಿದ ನಂತರ ಒಂದು ಪಾಲಿಗಾನ್ ಡ್ರಾ ಆಗುತ್ತೆ. ಅದನ್ನು ಸೇವ್ ಮಾಡಿದರೆ ಪೆಂಡಿಂಗ್ ಅಪ್ಲಿಕೇಶನಲ್ಲಿ ಅಪ್ಲಿಕೇಶನ್ ಹೋಗುತ್ತೆ. ಆದರೆ ಇಷ್ಟು ಮಾಡಿದ ನಂತರ ಡಾಟಾ ಇದು ಈ ಸ್ವತ್ತಿಗೆ ಪುಷ್ ಆಗಲ್ಲ. ಅದಕ್ಕೆ ನೀವು ಅಲ್ಲಿ ರೈಟ್ ಕಾರ್ನರಲ್ಲಿ ಕಾಣಿಸ್ತಿರೋ ತ್ರೀ ಡಾಟ್ನ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ಸಿಂಕ್ ಅನ್ನೋ ಒಂದು ಆಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ಸಿಂಕ್ನ ಕೊಟ್ಟರೆ ಈ ಡಾಟಾ ಈ ಸ್ವತ್ತಿಗೆ ಪುಷ್ ಆಗುತ್ತೆ.
ನಂತರ P D O login open ಮಾಡಿಬಿಟ್ಟು ಅಲ್ಲಿ ಚೆಕ್ ದಿಶಾಂಕ್ ಡೀಟೇಲ್ಸ್ ಅಂತೇಳಿ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡಿದ ನಂತರ ಈ ರೀತಿ ಡಿಸ್ಪ್ಲೇ ಆಗುತ್ತೆ ಸ್ನೇಹಿತರೆ. ಅಲ್ಲಿ ಅಲ್ಲಿ ನೀವು ಫೋಟೋ ಅಪ್ಲೋಡ್ ಮಾಡಿದ್ದನ್ನು ಹಾಗೂ ಪೂರ್ತಿ ಡೀಟೇಲ್ಸು, ಅದರ ನಂತರ ಮ್ಯಾಪ್ನ ನೀವು ನೋಡ್ಬೋದು. ನೀವು ಅಪ್ರೂವಲ್ ಆಪ್ಷನ್ಗೆ ಹೋದ ನಂತರ ಅಲ್ಲಿ ಈ ಪ್ರಾಪರ್ಟಿ ಗಾಂವ್ಟಾನದಲ್ಲಿ ಇದೆಯೋ ಅಥವಾ ಔಟ್ಸೈಡ್ ಗಾಂವ್ಟಾನೋ ಅಥವಾ ಬಫರ್ ಝೋನ್ದಲ್ಲಿ ಇದೆಯೋ ಅಂತೇಳಿ ತೋರಿಸ್ತಾ ಇರುತ್ತೆ. ಗಾಂವ್ಟಾನದಲ್ಲಿದ್ದರೆ ಸರ್ವೆ ಸ್ಕೆಚ್ನ ಅಪ್ರೂವಲ್ ಮಾಡಿ ನೈನ್ ನಂಬರ್ ಕೊಡ್ಬೋದು ಸ್ನೇಹಿತರೆ. ಔಟ್ಸೈಡ್ ಗಾಂವ್ಟಾನದಲ್ಲಿ ಗಾಂವ್ಟಾನದಲ್ಲಿದ್ದರೆ ಅದನ್ನು ಕಂಟಿನ್ಯೂ ಮಾಡ್ಬೋದು. ನಿಮಗೆ ಏನಾದರೂ ಡೌಟ್ ಇದ್ದರೆ ರೀಸರ್ವೆಗೆ ಸೆಂಡ್ ಮಾಡ್ಬೋದು ಅಥವಾ ಬಫರ್ ಝೋನ್ನಲ್ಲಿ ಇದ್ದರೆ ಮೋಜನಿಗೆ ಸೆಂಡ್ ಮಾಡ್ಬೋದು. ನಿಮಗೇನಾದರೂ ಈ ಪ್ರಾಪರ್ಟಿ ಬಗ್ಗೆ ಡೌಟ್ ಇದ್ದರೆ ಅದನ್ನು ರೀಸರ್ವೆ ಕೊಟ್ಟರೆ ಅದು ಎಸ್ ಡಿ ಲಾಗಿನ್ಗೆ ಹೋಗುತ್ತೆ. ಅದೇ ಸೇಮ್ ಮತ್ತು ಅದೇ ಪ್ರೊಸೆಸ್ ಆಗಿರುತ್ತೆ. ಮತ್ತು ಅವರು ಎಸ್ ಡಿ ಲಾಗಿನಿಂದ ದಿಶಾಂಕ್ಗೆ ಪುಷ್ ಮಾಡಿಬಿಟ್ಟು ಅಲ್ಲಿ ಮತ್ತೆ ರೀಸರ್ವೆ ಮಾಡಿ ಅದನ್ನು ಮತ್ತೆ ಸಿಂಕ್ ಮಾಡಿ ಈ ಸ್ವತ್ತಿಗೆ ಪುಷ್ ಮಾಡಬೇಕಾಗತ್ತೆ. ಅದ ನಂತರ ಮತ್ತೆ ಸೇಮ್ ಪ್ರೊಸೆಸ್ ಅದೇ ರೀತಿ ಕಂಟಿನ್ಯೂ ಆಗುತ್ತೆ. ಒಂದು ವೇಳೆ ಇದು ಗಾಂವ್ಟಾನ ಜಾಗದಲ್ಲಿ ಇದ್ದು ನೀವು ಈಗ ಎಂಟ್ರಿ ಮಾಡಿರುವಂಥ ಪ್ರಾಪರ್ಟಿ ಗಾಂವ್ಟಾನ ಜಾಗದಲ್ಲಿದ್ದು ಓಕೆ ಇದ್ದರೆ ಅದನ್ನು ಎಕ್ಸೆಪ್ಟ್ ಕೊಟ್ಟ ನಂತರ ಸಬ್ಮಿಟ್ ಕೊಟ್ಟರೆ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರುತ್ತೆ. ನಂತರ ಎಸ್ ಡಿ ಎ ಲಾಗಿನ್ನ ಓಪನ್ ಮಾಡಿಬಿಟ್ಟು ರಿಸೀವ್ಡ್ ಫ್ರಮ್ ದಿಶಾಂಕ ಪ್ರಾಪರ್ಟೀಸ್ ಅಂತೇಳಿ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ನೀವು ಅಕ್ಸೆಪ್ಟ್ ಮಾಡಿ ಕಂಟಿನ್ಯೂ ಮಾಡಬೇಕು. ನಂತರ ಕಾರ್ಯದರ್ಶಿ ಅನುಮೋದನೆ ಸಲ್ಲಿಸು ಅಂತೇಳಿ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿದ ನಂತರ ಪ್ರಾಪರ್ಟಿ ಪೂರ್ತಿ ಡೀಟೇಲ್ಸ್ ಓಪನ್ ಆಗುತ್ತೆ. ಆ ಪ್ರಾಪರ್ಟಿನ ಕ್ಲಿಕ್ ಮಾಡಿಬಿಟ್ಟು ಸೇವ್ ಕೊಟ್ಟಿದ್ರೆ ಅದು ನೆಕ್ಸ್ಟು ಸೆಕ್ರೆಟ್ರಿ ಲಾಗಿನಿಗೆ ಹೋಗುತ್ತೆ. ಅಲ್ಲಿಂದ ಪೂರ್ತಿ ಚೆಕ್ ಮಾಡಿಬಿಟ್ಟು ಪಿ ಡಿ ಒ ಲಾಗಿನಿಗೆ ಕಳಿಸಿ ಅಲ್ಲಿ ನೈನ್ ನಂಬರ್ನ ಉತ್ತರ ಜನ್ರೇಟ್ ಮಾಡ್ಕೋಬಹುದು.
Thank you.